ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಚಂಪಾ ಷಷ್ಠಿ ಆಚರಣೆ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಈ ಶುಭ ಮುಹೂರ್ತ ಯಾವ ದಿನ ಚಂಪಾ ಷಷ್ಠಿ ಆಚರಣೆಯನ್ನು ಮಾಡಬೇಕು? ಯಾಕಂದರೆ ಎರಡು ದಿವಸ ನಮಗೆ ಈ ಷಷ್ಠಿ ತಿಥಿ ಪ್ರಾಪ್ತಿಯಾಗ್ಲಿಕ್ಕದ. ಯಾವ ದಿನ ಚಂಪಾ ಷಷ್ಠಿ ಆಚರಣೆಯನ್ನು ಮಾಡಬೇಕು, ಸಣ್ಣ ಉಪವಾಸ ಇರ್ತದ, ಅದನ್ನು ಮುಂದೆ ತಿಳಿಸ್ಕೊಡ್ತೇನಂತ. ಜೊತೆಗೆ ಅದರ ಮಹತ್ವವೇನು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು. ಈಗ ಚಂಪಾ ಷಷ್ಠಿ ಶುಭ ಮುಹೂರ್ತದ ಜೊತೆಗೆ ಒಂದು ಸಣ್ಣ ಕಥೆ ಅದ, ಕಥೆಯನ್ನು ಕೂಡ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಇದು ಚಂಪಾಷಷ್ಠಿ ಆಚರಣೆ ಬಹಳನೇ ಮಹತ್ವದ. ಯಾಕೆ ಹೇಳ್ತೀನಿ ಅಂದರೆ, ಈ ವಿದ್ಯಾರ್ಥಿಗಳು, ಮಕ್ಕಳು ಮನೆಯಲ್ಲಿ ವಿದ್ಯಾರ್ಥಿಗಳಿದ್ದರೆ ತಪ್ಪದೇ ಚಂಪಾಷಷ್ಠಿ ಆಚರಣೆಯನ್ನು ಮಾಡಿರಿ. ಮಕ್ಕಳಲ್ಲಿರುವಂಥ ಎಷ್ಟೋ ದುರ್ಗುಣಗಳು ಕಳೆದು ಹೋಗ್ತದೆ. ಚಂಪಾಷಷ್ಠಿ ಆಚರಣೆಯನ್ನು ಮಾಡಿ ಮಕ್ಕಳನ್ನ ಹೆಸರಲ್ಲಿ ಸಂಕಲ್ಪ ಮಾಡಬೇಕು. ಆ ರೀತಿ ಮಾಡಿದಾಗ ಮಕ್ಕಳಲ್ಲಿರುವಂಥ ದುರ್ಗುಣಗಳೆಲ್ಲವೂ ಹೋಗ್ತದಂತ. ಜೊತೆಗೆ ಮಕ್ಕಳ ಭವಿಷ್ಯ ಕೂಡ ಒಳ್ಳೆಯದಾಗ್ತದೆ. ಇನ್ನು ಜಾತಕದಲ್ಲಿ ಈ ಕಾಳಸರ್ಪ ಯೋಗ ಇರ್ತದೆ, ರಾಹು ದೋಷ ಇರ್ತದೆ, ಜೊತೆಗೆ ಮಂಗಳನ ದೋಷ ಕೂಡ ಇರ್ತದೆ. ಇವೆಲ್ಲವೂ ನಮಗೆ ಅವು ಎಷ್ಟೋ ಒಂದು ಕಾಡಾಟ ನಮಗೆ ಕಡಿಮೆ ಆಗಬೇಕು ಅಂದರೆ ಚಂಪಾಷಷ್ಠಿ ಈ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದ್ರಿಂದ ಅವೆಲ್ಲವೂ ನಮಗೆ ಕಡಿಮೆ ಆಗ್ತದಂತ. ಇನ್ನು ಯಾವ ದಿನ ಆಚರಣೆ ಮಾಡಬೇಕು, ಅದರ ಮಹತ್ವ ಏನು ತಿಳಿಸ್ತೀನಿ ಬರ್ರಿ. ಒಂದು ಸಲ ಪಂಚಾಂಗವನ್ನು ಅವಲೋಕನ ಮಾಡೋಣ. ಈ ಶುಕ್ಲ ಪಕ್ಷದ ಷಷ್ಠಿ ತಿಥಿ, ಅದಕ್ಕೆ ನಾವು ಚಂಪಾ ಷಷ್ಠಿ ಅಂತ ಹೇಳ್ತೀವಿ. ಈ ಷಷ್ಠಿ ತಿಥಿ ಪ್ರಾರಂಭ ಆಗೋದು ಶುಕ್ರವಾರ ದಿವಸ ಆರನೇ ತಾರೀಕು ಹನ್ನೆರಡು ಗಂಟೆ ಎಂಟು ನಿಮಿಷಕ್ಕೆ ಪ್ರಾರಂಭ ಆಗ್ತದೆ. ನಮಗೆ ಬೇಕಾಗಿರೋದು ಸೂರ್ಯೋದಯ ಸಮಯದಲ್ಲಿ. ಶುಕ್ರವಾರ ದಿವಸ ಸೂರ್ಯೋದಯ ಸಮಯದಲ್ಲಿ ಷಷ್ಠಿ ತಿಥಿ ಇಲ್ಲ. ಏಳನೇ ತಾರೀಕು ಮಾರನೇ ಅಂದರೆ ಶನಿವಾರ ದಿವಸ ಏಳನೇ ತಾರೀಕು ಹನ್ನೊಂದು ಗಂಟೆ ಆರು ನಿಮಿಷದವರೆಗೆ ನಮಗೆ ಷಷ್ಠಿ ತಿಥಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಸೂರ್ಯೋದಯಕ್ಕೆ ಏಳನೇ ತಾರೀಕು ಸೂರ್ಯೋದಯ ಸಮಯದಲ್ಲಿ ನಮಗೆ ಷಷ್ಠಿ ತಿಥಿ ಇರೋದ್ರಿಂದ ಆ ದಿನ ನಾವು ಷಷ್ಠಿ ಚಂಪಾ ಷಷ್ಠಿ ಆಚರಣೆ ಅತ್ಯಂತ ಶ್ರೇಷ್ಠ ಅಂಥೇಳಿ ಶನಿವಾರ ಏಳನೇ ತಾರೀಕು ಚಂಪಾ ಷಷ್ಠಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಆ ದಿನ ನಮಗೆ ಶನಿವಾರ ಶತಭಿಷ ನಕ್ಷತ್ರ ವೃದ್ಧಿಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಸೂರ್ಯ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ. ಆ ದಿನ ವಿಶೇಷವಾಗಿ ನಮಗೆ ದ್ವಿಪುಷ್ಕರ ಯೋಗ ಅಂಥೇಳಿ ಅದ. ಹೀಗಾಗಿ ದ್ವಿಪುಷ್ಕರ ಯೋಗ ಬಹಳನೇ ಶ್ರೇಷ್ಠ ಯೋಗ ಅಂತ ಹೇಳ್ತೀವಿ. ಆ ದಿನ ನಮಗೆ ಕೂಡ ದ್ವಿಪುಷ್ಕರ ಯೋಗ ಕೂಡ ಪ್ರಾಪ್ತಿಯಾಗ್ಲಿಕ್ಕತ್ತದ. ಈ ಪೂಜೆಯನ್ನು ಸುಬ್ರಹ್ಮಣ್ಯನ ಆರಾಧನೆ ಮಾಡಬೇಕಾಗ್ತದ. ಅವತ್ತು ವಿಶೇಷ ಸಂಕಲ್ಪ ಇರ್ತದ. ಆ ಸಂಕಲ್ಪವನ್ನು ಪೂರ್ಣ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ರೀತಿಯಾಗಿ ಮಂತ್ರೋಕ್ತವಾಗಿ, ಶಾಸ್ತ್ರೋಕ್ತವಾಗಿ, ಪುರಾಣೋಕ್ತವಾಗಿ ಪೂಜೆಯನ್ನು ಹೇಳ್ಕೊಡ್ತೀನಿ. ಅದೇ ರೀತಿ ಸರಿಯಾಗಿ ಪೂಜೆಯನ್ನು ಮಾಡಿರಿ, ಎಲ್ಲ ಫಲಗಳು ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಅಷ್ಟೇ ಅಲ್ಲ, ಜಾತಕದಲ್ಲಿರುವಂಥ ಎಷ್ಟೋ ದೋಷಗಳು ಕೂಡ ಕಡಿಮೆ ಆಗ್ತದೆ. ಈಗ ಇದಕ್ಕೊಂದು ಸಣ್ಣ ಕಥೆ ಅದ, ಕಥೆ ಹೇಳಿ ಮತ್ತೆ ಮುಂದುವರಿಸ್ತೇನೆ. ಕಶ್ಯಪ ಋಷಿಗೆ ಹದಿಮೂರು ಜನ ಪತ್ನಿಯರು, ಇದೆಲ್ಲರಿಗೂ ಹೆಚ್ಚಾಗಿ ಗೊತ್ತಿರ್ತದೆ. ಅದರಲ್ಲಿ ಮುಖ್ಯರಾದವರು ಇವರೆಲ್ಲರೂ ದಕ್ಷನ ಮಕ್ಕಳೇ. ಆದರೆ ಅದರಲ್ಲಿ ಬಹಳನೇ ಮುಖ್ಯರಾದವರು ಕದ್ರು ಮತ್ತು ವಿನುತಾ ಅಂಥೇಳಿ ಇಬ್ಬರು ಅಕ್ಕ ತಂಗಿಯರು. ಅಷ್ಟೂರು ದಕ್ಷನ ಮಕ್ಕಳೇ, ಎಲ್ಲರೂ ಅಕ್ಕ ತಂಗಿಯರೇ. ಅದರಲ್ಲಿ ಅದರಲ್ಲಿ ಪ್ರಮುಖರಾದವರು ಕದ್ರು ಮತ್ತು ವಿನುತಾ. ಹೀಗಿರಬೇಕಾದ್ರೆ ಕದ್ರು ತನ್ನ ತಂಗಿಯಾದಂಥ ವಿನುತಾಳೊಡನೆ ಒಂದು ಪಂಥವನ್ನು ಕಟ್ತಾಳೆ. ಅದೇನು ಅಂತಂದರೆ, ಈ ಸಮುದ್ರ ಮಂಥನ ಕಾಲದಲ್ಲಿ ಹಲವಾರು ವಸ್ತುಗಳು ಸಮುದ್ರದಿಂದ ಬಂದು, ಅದರಲ್ಲಿ ಮುಖ್ಯವಾದದ್ದು ಅಂದರೆ ಉಚ್ಚೈಶ್ರವಸವನ್ನು ಕುದುರೆ, ಅತೀ ಬಿಳಿಯಾಗಿರುವಂಥ ಕುದುರೆ ಇರ್ತದೆ ಅದು. ಆಗ ಈಕೆ ಕದ್ರು ಏನು ಮಾಡ್ತಾಳೆ, ಇಲ್ಲ ಅದಕ್ಕೆ ಬಾಲದಲ್ಲಿ ಸ್ವಲ್ಪ ಕಪ್ಪಿದೆ ಅಂಥೇಳಿ ಪಂಥವನ್ನು ಕಟ್ತಾಳೆ. ಆಕೆ ವಿನುತಾ ಹೇಳ್ತಾಳ, ಇಲ್ಲ ಪೂರ್ಣ ಬೆಳ್ಳಗದ ಕುದುರೆ ಅಂಥೇಳಿ. ಹೀಗೆ ಇಬ್ಬರ ನಡುವೆ ಏನಾಗ್ತದೆ, ಒಂದು ಪಂಥ ಶುರು ಆಗ್ತದೆ. ಅಕಸ್ಮಾತಾಗಿ ಅದಕ್ಕೇನಾದರೂ ಪೂರ್ಣ ಬೆಳ್ಳಗಿದ್ರೆ ನಾನು ನಿನ್ನ ದಾಸಿ ಆಗ್ತೀನಿ, ಅಕಸ್ಮಾತ್ ಅದು ಒಂಚೂರು ಬಾಲದಲ್ಲಿ ಕಪ್ಪಿದ್ರೆ ನೀ ನನ್ನ ದಾಸಿ ಆಗಬೇಕು ಅಂತ ಕದ್ರು ಹೇಳ್ತಾಳೆ. ಆಗ ಆಕೆಗೆ ಎಲ್ಲರೂ ಹೇಳ್ತಿರ್ತಾರೆ, ಇಲ್ಲ ಕುದುರೆ ಪೂರ್ಣ ಬಿಳಿಯದ ಅಂಥೇಳಿ. ಆಗ ಕದ್ರುಗ ಚಿಂತೆ ಹತ್ಬಿಡ್ತದ. ಆಕೆ ವಿನು ಹೇ ವಿನುತಾಗ ಹೇಗಾದರೂ ಮಾಡಿ ಹೋಗಿ ಮೋಸ ಮಾಡಬೇಕು ಅಂಥೇಳಿ ತನ್ನ ಮಕ್ಕಳನ್ನು ಕರೆದು, ಅಂದರೆ ಹಾವಿನ ಸಂತತಿ ಮಕ್ಕಳನ್ನು ಕರೆದು ಹೇಳ್ತಾಳೆ, ಹೋಗಿ ಬಾಲವನ್ನು ಹಿಡ್ಕೊಳ್ರಿ. ನಾವು ಕುದುರೆ ನೋಡ್ಲಿಕ್ಕೆ ಬಂದಾಗ ಕಪ್ಪಾಗಿರುವಂಥ ಹಾವು ಆ ಕುದುರೆ ಬಾಲವನ್ನು ಹಿಡ್ಕೊಂಡಾಗ ಅದು ಕಪ್ಪಾಗಿ ಕಾಣಿಸ್ತದ. ಆಗ ಕೇಳ್ತಾಳ, ನಾನು ಪಂದ್ಯದಲ್ಲಿ ಗೆದ್ದು ಬಿಟ್ಟೆ, ಅದಕ್ಕಾಗಿ ನೋಡು ಸ್ವಲ್ಪ ಆದರೂ ಕಪ್ಪದ ಅದ ಅಂಥೇಳಿ. ಆಗ ಆಕೇನು ಹೇಳ್ತಾಳ ವಿನುತಾಗ, ನೀನು ನನ್ನ ದಾಸಿಯಾಗಿ ಇರಬೇಕು, ಚರಣದಾಸಿಯಾಗಿ ಇರಬೇಕು ಅಂಥೇಳಿ. ಮೋಸದಿಂದ ವಿನುತಾಳನ್ನು ಸೋಲಿಸಿ ಆ ವಿನುತಾಳನ್ನು ತನ್ನ ಚರಣದಾಸಿಯಾಗಿ ಮಾಡ್ಕೋತಾಳ. ಆಗ ಈ ಏನು ಸುದ್ದಿ ಇರ್ತದಲ್ಲ, ಮಕ್ಕಳಾದಂಥ ಆ ಗರುಡ ದೇವರಿಗೆ ಗೊತ್ತಾಗ್ತದ. ಆಗ ಗರುಡ ದೇವ ಈ ಎಲ್ಲ ಸರ್ಪ ಸಂತತಿಗಳನ್ನು ನಾನು ಕೊಂದು ಬಿಡ್ತೇನೆ ಅಂಥೇಳಿ ಕುಕ್ಕಿ ಕುಕ್ಕಿ ಆ ಎಲ್ಲ ಸರ್ಪಗಳನ್ನು ಸಾಯಿಸಲಿಕ್ಕೆ ಶುರು ಮಾಡ್ತಾನೆ. ಹೀಗಾಗಿ ಯಾವಾಗ ಗರುಡನಿಂದ ಪ್ರಾಣಭಯ ಆದ ಅಂತ ಗೊತ್ತಾಗ್ಲಿಕ್ಕೆ ಶುರು ಆಗ್ತದೋ ಆಗ ಎಲ್ಲ ಸರ್ಪಗಳು ಪಾತಾಳವನ್ನು ಸೇರ್ಕೊಳ್ಳಲಿಕ್ಕೆ ಶುರು ಮಾಡ್ತವೆ. ಅದರಲ್ಲಿಯೇ ಪ್ರಮುಖರಾದಂಥ ಕೆಲವು ಸರ್ಪಗಳು ಅಂದರೆ ಅನಂತ ವೈಕುಂಠದಲ್ಲಿ ಹರಿಗೆ ಹಾಸಿಗೆ ಆಗ್ತದ. ನಾಗಗಳು ಶಿವನ ಕೊರಳು ಕೈಕಾಲುಗಳನ್ನು ಸುತ್ತಲಿಕ್ಕೆ ಶುರು ಆಗ್ಬಿಡ್ತವ. ಕಾಳಿ ಅನ್ನುವ ಸರ್ಪ ನಂದಗೋಕುಲನ ಮನೆಯಲ್ಲಿ ಅಡಗಿಕೊಳ್ತದ. ಹೀಗೆ ಶಂಖಪಾಲ, ಭೂಧರ, ಅನಗಾದಿ ಸರ್ಪಗಳು ಒಂದೊಂದು ಕಡೆಯಲ್ಲಿ ಅಡಗಲಿ ಅಡಗಿಕೊಳ್ಳಿಕ್ಕೆ ಶುರು ಮಾಡ್ತವ. ಈ ರೀತಿಯಾಗಿ ಆ ಗರುಡನ ಒಂದು ಹೆದರಿಕೆಯಿಂದ ಸರ್ಪಗಳೆಲ್ಲವೂ ಅಡಗಿಕೊಳ್ಳಿಕ್ಕೆ ಶುರು ಮಾಡ್ತವ. ಅದರಲ್ಲಿ ವಾಸುಕಿ ಅನ್ನುವ ಒಂದು ಮಹಾಸರ್ಪ ಇರ್ತದ. ಅದು ಗರುಡನ ಭಯದಿಂದ ತುಳುನಾಡಿಗೆ ಹೋಗ್ತದ. ಅಲ್ಲಿಗೆ ಹೋಗಿ ಧಾರಾ ನದಿಯ ಪಕ್ಕದಲ್ಲಿರುವಂಥ ಬಿಲದ್ವಾರ ಅನ್ನುವ ಗುಹೆಯಲ್ಲಿ ಅಡಗಿಕೊಳ್ತದ. ಇದು ಹೆಂಗೋ ಗೊತ್ತಾಗ್ಬಿಡ್ತದ ಗರುಡನಿಗೆ.
ಇಲ್ಲಿ ವಾಸುಕಿ ಅಡಗಿಕೊಂಡದ ಅಂಥೇಳಿ. ಆಗ ಈ ವಿಷಯವನ್ನು ತಿಳಿದಂಥ ಗರುಡ ಆ ಅದಕ್ಕೆ ಜೊತೆ ಯುದ್ಧ ಮಾಡಬೇಕು, ಅದನ್ನು ಕೊಂದು ಹಾಕಬೇಕು ಅಂತ ಹೇಳಿ ಬರುವಷ್ಟರಲ್ಲಿ ಆಗ ಅದು ಕಶ್ಯಪರಿಗೆ ನಾನಾ ರೀತಿಯಾಗಿ ನನ್ನ ರಕ್ಷಣೆಯನ್ನು ಮಾಡು ಅಂಥೇಳಿ ಬೇಡ್ಕೊಳ್ಳಿಕ್ಕೆ ಶುರುವಾಗ್ತದೆ. ಆಗ ಕಶ್ಯಪರು ಹೇಳ್ತಾರೆ, ನೀನು ಶಿವನನ್ನು ಕುರಿತು ತಪಸ್ಸನ್ನು ಮಾಡು, ಆಗ ನಿನ್ನ ಪ್ರಾಣದ ರಕ್ಷಣೆ ನೀಡ್ತಾನೆ ಶಿವ ಅಂತ ಹೇಳಿ. ಆಗ ಶಿವಭಕ್ತರಾದಂಥ ವಾಸುಕಿ ಶಿವನನ್ನು ಕುರಿತು ತಪಸ್ಸು ಮಾಡಲಿಕ್ಕೆ ಶುರು ಮಾಡ್ತದೆ. ಆ ತಪಸ್ಸಿಗೆ ಮೆಚ್ಚಿದಂಥ ರುದ್ರದೇವರು ಅಲ್ಲಿ ಪ್ರತ್ಯಕ್ಷರಾಗಿ ಹೇಳ್ತಾರೆ, ವಾಸುಕಿ ಚಿಂತಿಸಬೇಡ, ಮುಂದಿನ ಕಲ್ಪದಲ್ಲಿ ಸರ್ಪಕುಲದ ರಕ್ಷಣೆಗಾಗಿಯೇ ಕಾಮನು ಅಂತಂದರೆ ತನ್ನ ಮಗನಾದಂಥ ಸ್ಕಂದ ಸುಬ್ರಹ್ಮಣ್ಯನಾಗಿ ನನ್ನ ಮಗನಾಗಿ ಜನಿಸ್ತಾನೆ. ಆ ದಿನ ಈಗ ಬೇಗ ಸನ್ನಿಹಿತ ಆಗ್ತಾ ಇದೆ, ಅಲ್ಲಿವರೆಗೂ ನೀನು ಇಲ್ಲೇ ಇದ್ದು ತಪಸ್ಸನ್ನು ಆಚರಣೆ ಮಾಡು ಅಂಥೇಳಿ. ಹೀಗೇ ಸಮಯಗಳು ಕಳೀತದೆ. ಎಷ್ಟೋ ವರ್ಷಗಳ ನಂತರ ತಾರಕಾಸುರ ಸಂಹಾರ ಆಗಲೇಬೇಕಾಗಿರ್ತದೆ. ಮೂರೂ ಲೋಕಗಳಿಗೆ ಅತಿಯಾಗಿ ತ್ರಾಸು ಕೊಡ್ತಾ ಇರುವಂಥ ತಾರಕಾಸುರನ ಸಂಹಾರಕ್ಕಾಗಿ ಸುಬ್ರಹ್ಮಣ್ಯ ಸ್ವಾಮಿ ಅವತಾರವನ್ನು ತಾಳಲೇಬೇಕಾಗ್ತದೆ. ಆಗ ಆತನನ್ನು ಸಂಹಾರ ಮಾಡಲಿಕ್ಕಾಗಿ ಶಿವಪುತ್ರನಾದಂಥ ಸ್ಕಂದ ಹುಟ್ಟಿ ಬಂದು ತಾರಕಾಸುರನ ಸಂಹಾರವನ್ನು ಮಾಡ್ತಾನೆ. ತಾರಕಾಸುರನ ಸಂಹಾರವನ್ನು ಮಾಡಿ ತನ್ನ ರಕ್ತಸಿಕ್ತವಾದಂಥ ಆಯುಧವನ್ನು ಅಲ್ಲಿಯೇ ಸುಬ್ರಹ್ಮಣ್ಯ ಏನು ಇವತ್ತಿನ ದಿವಸ ನಾವು ಕುಮಾರಧಾರಾ ನದಿ ಅಂತ ಹೇಳ್ತೇವಲ್ಲ, ಆ ನದಿಯಲ್ಲಿ ತೊಳೆದುಕೊಳ್ತಾನೆ. ಆ ರಕ್ತಸಿಕ್ತವಾದಂಥ ತನ್ನ ಆಯುಧವನ್ನು ಆ ನದಿಯಲ್ಲಿ ತೊಳೆದಿದ್ದರಿಂದ ಇವತ್ತಿಗೂ ಕೂಡ ಆ ನದಿಗೆ ಕುಮಾರಧಾರ ಅಂಥೇಳಿ ಕರೀತಾರೆ. ಮುಂದೆ ಈ ರಾಕ್ಷಸನ ಸಂಹಾರ ಮಾಡಿ ಜಗತ್ ಕಲ್ಯಾಣವನ್ನು ಮಾಡಿದಂಥ ಆ ಷಣ್ಮುಖ ದೇವರಿಗೆ ಇಂದ್ರ ತನ್ನ ಮಗಳಾದಂಥ ದೇವಸೇನೆಯೊಂದಿಗೆ ವಿವಾಹ ಮಾಡಿಕೊಳ್ಬೇಕು ಅಂಥೇಳಿ ಬೇಡ್ಕೊಳ್ತಾನೆ. ಆಗ ಎಲ್ಲ ದೇವಾನ್ ದೇವತೆಗಳೇ ಒಂದು ಒಪ್ಪಿಗೆಯನ್ನು ಪಡೆದು ಕುಮಾರಧಾರಾ ತಟದಲ್ಲಿ ಚಂಪಾಷಷ್ಠಿ ದಿವಸ ಮದುವೆಯನ್ನು ಮಾಡ್ತಾರೆ. ಈ ಸಂಭ್ರಮದ ಮದುವೆ ನಡೆದ ದಿನವೇ ಚಂಪಾಷಷ್ಠಿ. ಆ ದಿನ ಚಂಪಾಷಷ್ಠಿ ದಿವಸ ವಿವಾಹವನ್ನು ಏರ್ಪಡಿಸಿ ವಾಸುಕಿಯ ಎಷ್ಟೋ ವರ್ಷದ ತಪಸ್ಸಿನಂತೆ ಅಲ್ಲಿ ಸುಬ್ರಹ್ಮಣ್ಯನಾಗಿ ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ನಮ್ಮ ಶಿವಪುತ್ರನಾದಂಥ ಸ್ಕಂದ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯಾಗಿ ವಾಸುಕಿಯ ಇಚ್ಛೆಯಂತೆ ಸರ್ಪಕುಲವರ ಸಂರಕ್ಷಣೆಯನ್ನು ಮಾಡ್ತಾ ಸುಬ್ರಹ್ಮಣ್ಯ ಅನ್ನುವ ಹೆಸರಿನಿಂದ ಇವತ್ತಿಗೂ ಕೂಡ ಪೂಜೆಯನ್ನು ಸ್ವೀಕಾರ ಮಾಡ್ತಾರೆ.
ಅದಕ್ಕಾಗಿ ಈ ಚಂಪಾ ಷಷ್ಠಿ ದಿವಸ ವೈಭವದಿಂದ ಸುಬ್ರಹ್ಮಣ್ಯ ದೇವರ ವಿವಾಹೋತ್ಸವವನ್ನು ಆಚರಣೆ ಮಾಡುವುದಕ್ಕೆ ಈ ಚಂಪಾ ಷಷ್ಠಿ ಆ ದಿನ ಎಲ್ಲ ಏನು ಸರ್ಪಕುಲವನ್ನು ಸಂರಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಅದಕ್ಕಾಗಿ ಈ ದಿನ ಯಾವುದೇ ರಾಹು ದೋಷ, ಮಂಗಳ ದೋಷ ಜಾತಕದಲ್ಲಿ ಇದ್ದವರು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡೋದ್ರಿಂದ ಅವೆಲ್ಲ ದೋಷಗಳು ಕಳೆದು ಹೋಗ್ತದೆ. ಈ ಹೇಮಂತ ಋತುವಿನ ಮಾರ್ಗಶೀರ್ಷ ಮಾಸದ ಶುದ್ಧ ಶುಕ್ಲ ಪಕ್ಷದ ಷಷ್ಠಿ ದಿವಸ ಇಂದ್ರನ ಪುತ್ರಿಯಾದಂಥ ದೇವಸೇನೆಯನ್ನು ಸುಬ್ರಹ್ಮಣ್ಯ ಮದುವೆಯ ದಿನ ಅಂಥೇಳಿ ಇವತ್ತಿಗೂ ಕೂಡ ಚಂಪಕ ಅಥವಾ ಚಂಪಾ ಹೂವು ಅಂತ ಹೇಳ್ತೇವೆ. ಅಂದರೆ ಸಂಪಿಗೆ ಹೂವು, ಸಂಪಿಗೆ ಹೂವು ಅಂದರೆ ಆ ದೇವರಿಗೆ ಬಹಳನೇ ಇಷ್ಟ ಅಂತ. ಅದಕ್ಕಾಗಿ ಆ ಒಂದು ಸಂಪಿಗೆ ಹೂವಿನಿಂದ ಆ ದಿನ ಪೂಜೆಯನ್ನು ಮಾಡಿ ಚಂಪಾಷಷ್ಠಿ ಅಂಥೇಳಿ ಸುಬ್ರಹ್ಮಣ್ಯನ ನಾಗನ ರೂಪದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ವಿಶೇಷವಾಗಿರುವಂಥ ಚಂಪಾಷಷ್ಠಿ ಆಚರಣೆಯನ್ನು ಮಾಡ್ತಾರೆ. ಚಂಪಾಷಷ್ಠಿ ಆಚರಣೆ ಮಕ್ಕಳ ಭವಿಷ್ಯ ಕೂಡ ಒಳ್ಳೆಯದಾಗ್ತದೆ. ಅಷ್ಟೇ ಅಲ್ಲ, ಜಾತಕದಲ್ಲಿದ್ದಂಥ ಎಲ್ಲ ದೋಷಗಳು ಕಡಿಮೆ ಆಗ್ತದೆ. ಎಂತಹ ಮಂಗಳ ದೋಷ ಆಗಿರ್ಬೋದು, ರಾಹು ದೋಷ ಆಗಿರ್ಬೋದು, ಕಾಳ ಸರ್ಪದೋಷ ಆಗಿರ್ಬೋದು, ಆ ದಿನ ಉಪವಾಸ ಮಾಡಿ ಚಂಪಾಷಷ್ಠಿ ದಿವಸ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡೋದ್ರಿಂದ ಹೇಗೆ ವಾಸುಕಿಗೆ ರಕ್ಷಣೆಯನ್ನು ಕೊಟ್ಟರೋ ಅದೇ ರೀತಿಯಾಗಿ ನಮಗೂ ಕೂಡ ರಕ್ಷಣೆಯನ್ನು ಕೊಡ್ತಾರೆ ಅನ್ನೋ ದೃಷ್ಟಿಯಿಂದ ಪ್ರತಿಯೊಬ್ಬರು ಈ ಚಂಪಾಷಷ್ಠಿ ದಿವಸ ಸುಬ್ರಹ್ಮಣ್ಯ ದೇವರಿಗೆ ಆರಾಧನೆ ಮಾಡಬೇಕು ಅಂಥೇಳಿ ವಿಶೇಷ ಪೂಜೆ ಇರ್ತದೆ. ಆ ಪೂಜೆ ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನಂತ. ಆ ರೀತಿ ನೀವು ಮಾಡಿರಿ, ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಈ ರೀತಿಯಾಗಿ ಚಂಪಾಷಷ್ಠಿ ಮಹತ್ವ ಇರ್ತದೆ. ಮುಂದಿನ ವಿಡಿಯೋದಲ್ಲಿ ಚಂಪಾಷಷ್ಠಿ ಪೂಜಾ ವಿವರವನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ಪೂಜಾ ಸಮಯ ಕೂಡ ವಿಶಿಷ್ಟವಾದ ಪೂಜಾ ಸಮಯ ಇರ್ತದೆ, ಸಮಯವನ್ನು ಕೂಡ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.